ಅಣ್ಣವ್ರ ಸಿನಿಮಾ ನಾನು ಮಾಡಿಲ್ಲ.
ಮಾಡಿಲ್ಲ ಅಣ್ಣನ
ಅಣ್ಣ ಅವ್ರ ಸಿನಿಮಾ ನಾನು ಮಾಡಿಲ್ಲ. ಅಣ್ಣ ಅವ್ರ ಸಿನಿಮಾ ನಾನು ರಾಜ ನನ್ನ ರಾಜ ಮಾಡಬೇಕಾಗಿತ್ತು ಹೀರೋಯಿನ್ ಆಗಿ. ಹೀರೋಯಿನ್ ಆಗಿ ನನ್ನನ್ನು ಕರೆದಿದ್ರು, ಪಾರ್ವತಕ್ಕ ಕರೆದಿದ್ರು, ನೀವೇ ಹೀರೋಯಿನ್, ನೀವು ಮುಂದೆ ಮಾಡಿದ್ದು ಪರವಾಗಿಲ್ಲ, ಅದು ಕಂಟಿನ್ಯೂ ಮಾಡ್ಬೋದು, ಇನ್ನು ನಮ್ಮ ಕಂಪನಿ ಬಂದಮೇಲೆ ನಮ್ಮ ಕಂಪ್ನಿನಲ್ಲೇ ಇರಬೇಕು ಅಂದಿದ್ರು. ಆಯಿತು ಅಕ್ಕ ಅಂತ ಹೇಳಿದೆ ನಾನು. ರಾಜ್ಕುಮಾರ್ ಇರಲಿಲ್ಲ ಅವತ್ತು. ಆ ಹೈಲ್ಯಾಂಡ್ಸ್ ಹೋಟೆಲ್ನಲ್ಲಿ ಹೋಗುವಾಗ ಪಾರ್ವತಕ್ಕ ಇದ್ದರು, ಉದಯ್ ಶಂಕರ್ ಇದ್ದರು, ಅಬ್ಬಯ್ಯ ನಾಯ್ಡು ಇದ್ದರು,
ವರದಪ್ಪ.
ಅವರೆಲ್ಲ ಇದ್ದರು. ಎಲ್ಲ ಫಿಕ್ಸ್ ಆಯಿತು. ಎಲ್ಲ ಫಿಕ್ಸ್ ಆಗಿ ಬರೀ ನಾನು ಶೂಟಿಂಗ್ ಹೋಗ್ಬೇಕಷ್ಟೇ. ಮಂಗಳವಾರ ಒಳ್ಳೆ ದಿನ ಅಲ್ಲಮ್ಮ, ಬುಧವಾರ ಚೆನ್ನಾಗಿರುತ್ತೆ, ಅಬ್ಬಯ್ಯ ನಾಯ್ಡು ಬರ್ತಾರೆ, ನಿಮಗೆ ಸೈನ್ ಮಾಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಆಯಿತು ಅಂತ ಖುಷಿ ಆಯಿತು. ಯಾರಿಗೆ ಖುಷಿ ಆಗಲ್ಲ, ಎಲ್ರಿಗೂ ಖುಷಿ ಆಯಿತು. ನಾವು ಪಬ್ಲಿಸಿಟಿ, ನಾವು ಎಲ್ರಿಗೂ ಪಕ್ಕದ ಮನೆಗೆಲ್ಲ ಹೇಳಿದೆ, ರಾಜ್ಕುಮಾರ್ ಜೊತೆ ಮಾಡ್ತಾ ಇದ್ದೀನಿ ಅಂತ, ಎಲ್ರಿಗೂ ಖುಷಿ ಆಯಿತು. ಆದರೆ ಬಂದಿಲ್ಲ ಅವರು. ಅವರು ಟ್ಯೂಸ್ಡೇ ವೆನಸ್ಡೇ ಹೇಳಿದ ಪ್ರಕಾರ ಬಂದಿಲ್ಲ. ನಮ್ಮದು ತಪ್ಪಿದೆ, ನಾವು ಕೂಡ ಎನ್ಕ್ವೈರಿ ಮಾಡಿಲ್ಲ. ಬಂದಿಲ್ಲ ಅಂದರೆ ನೆಕ್ಸ್ಟ್ ಡೇ ಆದರೆ STD ಬೂತ್ನಲ್ಲಿ ನಾವು ಕೇಳಬೇಕಾಗಿ, ಕೇಳಲೇ ಇಲ್ಲ. ನಾನು ಕೇಳಲಿಲ್ಲ, ಯಾರೂ ಕೇಳಲಿಲ್ಲ. ಆಮೇಲೆ ನಾವು ಪೇಪರ್ ತರಿಸ್ತಾ ಇದ್ವಿ ಅಲ್ವಾ, ಆಮೇಲೆ ಗೊತ್ತಾಯಿತು ಆರತಿ ಅವ್ರು ಮಾಡ್ತಾ ಇದ್ದಾರೆ ಹೀರೋಯಿನ್ ಆಗಿ ಅಂತ ಹೇಳಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ರಾಮಸ್ವಾಮಿ ಬಂದರು ನಮ್ಮ ಮನೆಗೆ, ಬಡವರ ಬಂದು ಪ್ರೊಡ್ಯೂಸರು, ಸೂಟ್ ಕೇಸ್ ತಗೊಂಡು ಬಂದರು. ಇದಕ್ಕೆ ಏನು ಹೇಳಿದ್ರು, ನಾನು ಮೊದಲು ತಂಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ, ಆದರೆ ಇದಕ್ಕೆ ನನಗೆ ರಾಜ್ಕುಮಾರ್ ಕಂಪನಿಯಿಂದ ಹೀರೋಯಿನ್ ಆಗಿ ಹೇಳಿದ್ರು. ಸೊ ಅದು ಮನಸ್ಸಿನಲ್ಲಿ ಬಂದಿತ್ತು ನನಗೆ, ಹೀರೋ ಅವ್ರ ಜೊತೆ ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸ್ವಲ್ಪ ದಿನ ಆದಮೇಲೆ ರಾಮಸ್ವಾಮಿ ಬಂದು ಹೇಳಿದರು, ನಿಮ್ಮನ್ನು ಸೈನ್ ಮಾಡ್ತಾ ಇದ್ದೀವಿ ಅಂತ. ಆವಾಗ ನಾನು ಅವ್ರಿಗೆ ಹೇಳಿದೆ, ಅದಕ್ಕೆ ನಾನು ಅಂದ್ಕೊಂಡೆ ಹೀರೋಯಿನ್ ಅಲ್ವಾ, ಸೊ ಅದರಲ್ಲಿ ಜಯಮಾಲ ಅಲ್ವಾ ಹೀರೋಯಿನ್ ಅಂತ ನಾನು ಹೇಳಿದೆ ಅವ್ರಿಗೆ, ರಾಮಸ್ವಾಮಿ ಅವ್ರಿಗೆ. ಹೌದಮ್ಮ ಜಯಮಾಲ, ಇದರಲ್ಲಿ ಒಳ್ಳೆ ಪಾತ್ರ, ತಂಗಿ ಪಾತ್ರ ಇದೆ, ರಾಜ್ಕುಮಾರ್ ತಂಗಿಯಾಗಿ ಮಾಡ್ತಾ ಇದ್ದೀರಾ ಅಂತ ನನ್ಗೆ ಬಂದಿತ್ತು. ಸೈನಿಂಗ್ ಕೊಡ್ತಾ ಇದ್ರು ಅವರು. ಆವಾಗ ನಾನು ಹೇಳಿದೆ, ಅಯ್ಯೋ ನನಗೆ ಅವ್ರ ಜೊತೆ ಹೀರೋಯಿನ್ ಆಗಿ ಮಾಡೋಕೆ ಆಸೆ ಇದೆಯಲ್ಲ, ಈ ಕತೆ ಎಲ್ಲ ಹೇಳಿದೆ, ರಾಜ ನನ್ನ ರಾಜದ ಕತೆ ಅವ್ರಿಗೆಲ್ಲ ಗೊತ್ತು. ಗೊತ್ತಮ್ಮ, ಅದೆಲ್ಲ ಬಿಟ್ಬಿಡು ನೀನು, ಇವಾಗ ಇದರಲ್ಲಿ ಮಾಡು, ಒಳ್ಳೆ ಅವಕಾಶ, ಎಲ್ಲರೂ ಕಾಯ್ತಾ ಇದ್ದಾರೆ ರಾಜ್ಕುಮಾರ್ ಜೊತೆ ಮಾಡೋಕೆ ಅಂತ. ನಾನು ಕಾಯ್ತಾ ಇದ್ದೀನಿ ಸರ್, ನಾನು ಮಾಡೋಕ್ಕೆ ಕಾಯ್ತಾ ಇದ್ದೀನಿ, ಆದರೆ ನನಗೆ ಹೀರೋಯಿನ್ ಆಗಿ ಅಂತ ಹೇಳಿದ್ರಲ್ಲ, ಒಂದ್ಸಲ ತಂಗಿ ಆದರೆ ಮತ್ತೆ ಯಾವಾಗಲೂ ತಂಗಿನೇ, ನಾನು ಹೀರೋಯಿನ್ ಆಗಿ ಮಾಡಬೇಕು, ಇನ್ನು ಮುಂದೆ ಮಾಡ್ತೀರಾ ನೀವು, ಇದು ಮಾಡಿ ಅಂತ ಹೇಳಿದ್ರು. ಯಾಕೋ ನನ್ಗೆ ಗೊತ್ತಿಲ್ಲ, ನನ್ನ ತಲೆಗೆ ಅದೇ ಬಂತು, ನಾನು ಹೀರೋಯಿನ್ ಆಗಿ ಮಾಡಬೇಕು ಅಂತ. ನಮ್ಮ ತಂದೆಯವರಿದ್ದರು, ಅವ್ರು ಯಾವುದಕ್ಕೂ ನನ್ನ ಮಧ್ಯದಲ್ಲೇ ಬರಲ್ಲ, ನಿನ್ಗಿಷ್ಟ ಇದ್ದರೆ ಮಾಡು ಎಲ್ಲ ನನಗೆ ಬಿಡ್ತಾಯಿದ್ರು ನಮ್ಮ ತಂದೆಯವರು. ಹಾಗೆ ನಾನು ಅದು ಲಾಸ್ಟ್ ಕೊನೆ ಮಾತಾ ಅಂತ ಹೇಳಿದ್ರು. ಹೌದು ನಾನು ಮಾಡ್ತೀನಿ, ಹೀರೋಯಿನ್ ಆಗಿ ಮಾಡ್ತೀನಿ ಅಂತ ಹೇಳಿದೆ.
ಆದರೆ ಹೀರೋಯಿನ್ ಆಗಲೇ ಫಿಕ್ಸ್ ಆಗಿದೆ, ನೀವು ನೆಕ್ಸ್ಟ್ ಮುಂದೆ ನೋಡೋಣ ಅಂತ. ಆದರೆ ನಾನು ಅದು ಮಾಡಿಲ್ಲ.
ಬೇಜಾರಾಯ್ತು ಆಮೇಲೆ?
ಬೇಜಾರೇ ನನಗೆ ಆಗಲಿಲ್ಲ. ಬೇಜಾರು ನನಗೆ ಬೇಜಾರಾಗಿ, ನನಗೆ ಹೀರೋಯಿನ್ ಆಗಿ ಮಾಡಬೇಕು ಅಂತ ಆಸೆ ಇತ್ತಲ್ವಾ, ನನಗೆ ಬೇಜಾರಾಗಿಲ್ಲ. ಆದರೆ ಚಾಮುಂಡೇಶ್ವರಿ ಸ್ಟುಡಿಯೋ ಹೋಗುವಾಗ ಉದಯ್ ಶಂಕರ್ ಸಿಕ್ಕಿದ್ರು ನನಗೆ. ಉದಯ್ ಶಂಕರ್ ಸಿಕ್ಕಿ ನನಗೆ ಹೇಳಿದರು, ಜಯಲಕ್ಷ್ಮಿ ನೀವು ಯಾಕೆ ರೆಫ್ಯೂಸ್ ಮಾಡಿದ್ದು? ಉದಯ್ ಶಂಕರ್ ಗೊತ್ತಲ್ವಾ ನಿಮಗೆ, ನೀವು ಯಾಕೆ ರೆಫ್ಯೂಸ್ ಮಾಡಿದ್ದು? ನೀವು ಮತ್ತೆ ಮಾಡ್ತಿದ್ರಿ ಹೀರೋಯಿನ್ ಆಗಿ. ನನಗೆ ಎಕ್ಸಾಂಪಲ್ ಕೊಟ್ಟರು ಗೊತ್ತಾ, ಇನ್ನೂ ನನಗೆ ನೆನಪಿದೆ. ಜೀನತಮ್ಮನ್ ಮಾಡಿಲ್ವಾ ತಂಗಿಯಾಗಿ, ದೇವಾನಂದ್ಗೆ ತಂಗಿಯಾಗಿ ಮಾಡಿಲ್ವಾ, ಆಮೇಲೆ ಜೀನತಮ್ಮನ್ ದೇವಾನಂದ್ಗೆ ಹೀರೋಯಿನ್ ಆಗಿಲ್ವಾ ಅಂತ ಈ ಪಾಪ ಅವರು ಎಕ್ಸಾಂಪಲ್ ಕೊಟ್ಟರು. ನಾನು ಒಪ್ಕೊಂಡೆ, ಆವಾಗ ಒಪ್ಕೊಂಡೆ ನಾನು, ಕರೆಕ್ಟ್ ಅಂತ ಹೇಳಿದೆ ಅಷ್ಟೇ.
ಹೀರೋಯಿನ್ ಯಾಕೆ ಮಾಡಲಿಲ್ಲ ನಿಮ್ಮನ್ನು? ಹೀರೋಯಿನ್ ಯಾಕೆ ಇದು ಮಾಡಲಿಲ್ಲ?
ಅದು ನನಗೆ ಗೊತ್ತಿಲ್ಲ.
ಹ್ಞೂ
ನನಗೆ ಹೀರೋಯಿನ್ ಆಗಿ ಅಂತ ಹೇಳಿದ್ರು, ನನಗೆ ಮತ್ತೆ ಗೊತ್ತಿಲ್ಲ, ನನಗೆ ಕರೆದೆ, ನನಗೆ ಇದು ಮಾಡಿಲ್ಲ, ಶೂಟಿಂಗ್ ಹೋಗಿಲ್ಲ, ಯಾಕೆ ಮಾಡಿಲ್ಲ ಗೊತ್ತಿಲ್ಲ.
ಹ್ಞೂ ಮುಂದೆ ಕೇಳಲಿಲ್ಲ ನೀವು?
ಅದೇ ನಾನು ಅದೇ ಹೇಳಿದ್ನಲ್ಲ, ನೆಕ್ಸ್ಟ್ ಡೇ ನಾನೇ ಹೋಗಿ ಕೇಳಬೇಕಾಗಿತ್ತು, STD ಬೂತ್ನಲ್ಲಿ ನಾನು ಫೋನ್ ಕೇಳಬೇಕಾಗಿತ್ತು, ಆದರೆ ನಾನು ಕೇಳಲಿಲ್ಲ.
ಇವತ್ತೇನು ಅನ್ಸುತ್ತೆ?
ಇವಾಗ ನನಗೇನು ಅನ್ಸಲ್ಲ. ನಾನು ಹೇಗೆಂದರೆ ಒಂದೊಂದು ದಿನ ಹೆಂಗೆ ಹೋಗುತ್ತೋ ಹಂಗಂಗೆ ಇರ್ತೀನಿ, ಖುಷಿಯಾಗಿದ್ದೀನಿ ಇವಾಗ. <laughs> ನಿಜ ಹೇಳಬೇಕು ಅಂದರೆ ಖುಷಿಯಾಗಿದ್ದೀನಿ, ಹಾಡು ಹೇಳ್ತಾ ಇದ್ದೀನಿ, ಡಾನ್ಸ್.
ಅಲ್ಲ, ನೀವು ರಾಜ್ಕುಮಾರ್ ಜೊತೆ ಪಾತ್ರ ಮಿಸ್ ಮಾಡ್ಕೊಂಡಿದ್ದು.
ಆದರೆ ನಾನು ಮಿಸ್ ಮಾಡಿಕೊಂಡ್ರು ಎಲ್ಲರೂ ಹೇಳ್ತಾ ಇದ್ದಾರೆ, ನೀವು ಹೇಳಿದ್ರಲ್ಲ ಅದೇ ಥರ ನನಗೆ ಹೇಳ್ತಾ ಇದ್ರಿ, ನೀವು ರಾಜ್ಕುಮಾರ್ ತಂಗಿಯಾಗಿ ಮಾಡಿಲ್ವಾ ಅಂತ. ಇನ್ನೊಬ್ಬರು ಕಲಾವಿದೆ ಇದ್ದರು, ಕಲಾ ಅಂತ ಹೇಳಿಬಿಟ್ಟು, ಅವರೇ ಅವ್ರ ತಂಗಿಯಾಗಿದ್ರು. ಸ್ವಲ್ಪ ಅವ್ರಿಗೂ ನನಗೂ ರಿಸೆಂಬ್ಲೆನ್ಸ್ ಇದೆ. ಅದಕ್ಕೆ ಜನ ಕೆಲವು, ನಾನು ಎಲ್ರಿಗೂ ಹೇಳ್ತೀನಿ, ಅಲ್ಲ ನಾನು ನೀವೇ ಅಲ್ವಾ ರಾಜ್ಕುಮಾರ್ ತಂಗಿಯಾಗಿ ಮಾಡಿದ್ದು ಅಂತ. ಅಲ್ಲ ನಾನು ಅದು ಮಾಡಿಲ್ಲ, ಅದು ಇನ್ನೊಬ್ರು ಕಲಾವಿದೆ ಅಂತ ಒಬ್ರಿಗೆ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು, ನಾಲ್ಕು ಜನರಿಗೆ ಹೇಳ್ಬೋದು, ಇಡೀ ಫುಲ್ ಕರ್ನಾಟಕಕ್ಕೆ ಹೇಳೋಕ್ಕಾಗತ್ತಾ? ಅದಕ್ಕೆ ಕೆಲವರು ಗುಂಪಿನಲ್ಲಿ ಕೇಳ್ತಾರೆ, ಹ್ಞೂ ಹ್ಞೂ ಅಂತೀನಿ ನಾನು.
ಹ್ಞೂ
ಎಷ್ಟು ಜನರಿಗೆ ನಮಗೆ ತುಂಬ ಕ್ಲೋಸ್ ಆಗಿದ್ದರೆ ಅವ್ರಿಗೆ ಗೊತ್ತು. ಆದರೆ ತುಂಬ ನಮ್ಮ ಫ್ಯಾನ್ಸ್ ಎಲ್ಲ ಬರ್ತಾರಲ್ಲ, ಅಲ್ಲಿ ಇಲ್ಲಿ ಎಲ್ಲ ಬರ್ತಾರಲ್ಲ, ನೀವು ಮಾಡಿದ್ದೀರಲ್ಲ, ಹಾಂ ಹೌದು, ನೀವು ಹಳೆಯ ಕಲಾವಿದರಲ್ವಾ, ಹಳೆ ಕಲಾವಿದರು, ನಾನು ಹಳೆ ಕಲಾವಿದೇನೆ ಅಲ್ವಾ, ಹಾಂ ಅದು ಮಾಡಿದ್ದೀರಾ, ಹಾಂ ಮಾಡಿದ್ದೀನಿ. ಮತ್ತು ಬೇರೆ ನಾನು ಮಾಡಿದ್ದು ಹೇಳ್ತಾರೆ, ಕಳ್ಳ ಕುಳ್ಳ ಹೇಳ್ತಾರೆ, ಬಯಲುದಾರಿ ಹೇಳ್ತಾರೆ, ದೇವರ ಕಣ್ಣು ಹೇಳ್ತಾರೆ. ಸೊ ಒಪ್ಕೋತೀನಿ ನಾನು. ಮಧ್ಯದಲ್ಲಿ ದೇವರ ಕಣ್ಣು ಮಾಡಿದ್ದೆ ನಾನು, ಆ ದೇವರ ಕಣ್ಣು ಅದು ಅದರಲ್ಲಿ ಒಳ್ಳೆ ಪಾತ್ರ ಇತ್ತು ನಂದು.
ಲೋಕೇಶು ಮತ್ತು ಆರತಿ ಅವರು. ಲೋಕೇಶ್ ತಂಗಿಯಾಗಿ ಮಾಡಿದ್ದೆ ನಾನು. ಅದೇ ಹಾಡು ನಿನ್ನ ನೀನು ಮರ್ತರೇನೋ ಹಾಡಿದ್ಯಲ್ಲ, ಅದು ತುಂಬ ಫೇಮಸ್ ಆಯಿತು. ಆ ಹಾಡು ಟೈಮ್ನಲ್ಲಿ ನನಗೆ ಜ್ವರ ಇತ್ತು, ತುಂಬ ಜ್ವರ ಆ ಟೈಮ್ನಲ್ಲಿ ನನಗೆ. ಪಾಲ್ ಅವರು ಬಂದು ಪ್ರೊಡ್ಯೂಸರು. ಆವಾಗ ನಾನು ನಮ್ಮ ತಂದೆಯವರು ಏರ್ಲೈನ್ಸ್ ಹೋಟ್ಲ್ ಅನಿಸುತ್ತೆ ನನಗೆ, ಏರ್ಲೈನ್ಸ್ ಹೋಟ್ಲ್ ಹೋಗಿದ್ವಿ. ಆವಾಗ YR ಸ್ವಾಮಿನೂ ಇದ್ದರು, YR ಸ್ವಾಮಿನೇ ಡೈರೆಕ್ಟ್ರು. ಆವಾಗ ಪಾಲ್ ಅವರು ಹೇಳಿದ್ರು, ನಾನು ನಿಮಗೆ ಶೆಡ್ಯೂಲ್ ಬೈ ಶೆಡ್ಯೂಲ್ ದುಡ್ಡು ಬೇಕು ಅಂದರೆ ಶೆಡ್ಯೂಲ್ ಬೈ ಶೆಡ್ಯೂಲ್ ಕೊಡ್ತೀನಿ, ಇಲ್ಲ ಅಂದರೆ I will give you total amount, ಆದರೆ 1000 ರುಪೀಸ್ ಕಮ್ಮಿ ಮಾಡ್ತೀನಿ ಅಂತ. ನೋಡಿ 1000 ರುಪೀಸ್ಗೆ ಎಷ್ಟು ಬೆಲೆ ಇದೆ ಅಂತ. ಆವಾಗ ನಮ್ಮ ತಂದೆಯವರು ಹೇಳಿದ್ರು, ಸರಿ ಫುಲ್ಲೇ ಕೊಟ್ಬಿಡಿ, 1000 ಕಟ್ ಮಾಡಿಬಿಡಿ ಅಂತ ಹೇಳಿದ್ರು.
ಏನಕ್ಕೆ 1000 ಕಟ್ ಮಾಡೋದು?
ಎಲ್ಲ ಒಟ್ಟಿಗೆ ಕೊಡ್ತಾ ಇದ್ದಾರಲ್ಲ, ಹಂಗೆ ಹೇಳಿದ್ರು ಅವರು, ಪಾಲ್ ಅವರು ಪ್ರೊಡ್ಯೂಸರು. ಅಂದರೆ ಇವಾಗ ಅದು ಎಷ್ಟೋ ಇದೆ ಇರ್ಬೋದು, ದೊಡ್ಡ ಅಮೌಂಟ್ ಇರ್ಬೋದು. ಆ 1000, ಯಾಕೆಂದರೆ 1000ನಲ್ಲಿ ಆವಾಗ ಒಂದು ತಿಂಗಳಿನಲ್ಲಿ 1000 ಬೇಡ ಮನೆ ಖರ್ಚಿಗೆ. ಆವಾಗೆಲ್ಲ ನಾನು ಡೈರಿ ಬರೀತಾ ಇದ್ದೆ ಹಿಂಗೆ ಹಿಂಗೆ ಒಂದೊಂದು. ಆವಾಗ ಆ 1000 ಬೇಡ, 500 ರೂಪಾಯಿ, 300 ರೂಪಾಯಿ, 600 ರೂಪಾಯಿ, 700 ರೂಪಾಯಿನಲ್ಲೇ ಆಗ್ತಾಯಿತ್ತು. 1000 ಕಟ್ ಮಾಡಿ ಅಂದರೆ ಅದು ದೊಡ್ಡ ಅಮೌಂಟ್ ಥರ ಇತ್ತು. ಅದಕ್ಕೆ ಅವರು ಹೇಳಿದ್ರು, ಸರಿ, ನಮ್ಮ ಅಪ್ಪ ಹೇಳಿದ್ರು ಸರಿ ಅದು ಮಾಡಿ ಫುಲ್ ಕೊಡಿ ಅಂತ ಹಾಗೆ ಕೊಟ್ಟಿದ್ದು. ಇದೆಲ್ಲ ಕೊಟ್ಟಿದ್ರಲ್ಲ. ಆಮೇಲೆ ನನ್ನ ಡೈಲಾಗ್ಸ್ ಅಂದರೆ ಆವಾಗೆಲ್ಲ ಕ್ಯಾನ್ಸ್ ಸ್ವಲ್ಪ ನಾವು ರೀಟೇಕ್ ಮಾಡೋ ಹಾಗಿಲ್ಲ ಆವಾಗ ವೀರೇಶ್ ಅವರೇ. ಸೊ ನನಗೆ AT Raghu ಅವರು, AT ರಘುನೇ ಆವಾಗ ಅಸೋಸಿಯೇಟು. ಅವರು ನನಗೆ ಬೃಂದಾವನ್ ಹೋಟೆಲ್ನಲ್ಲಿ ಡೈಲಾಗ್ ಪ್ರಾಕ್ಟೀಸ್ ಕೊಡೋರು, ಬೃಂದಾವನಲ್ಲಿ ಡೈಲಾಗ್ ಪ್ರಾಕ್ಟೀಸ್ ಕೊಡೋರು. ಅದಕ್ಕೆ ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗಾಡಿ ಕಳಿಸ್ತಾ ಇದ್ರು. It is not for shooting, it is for only for the learning the dialogues. So ನಾನು ನಮ್ಮ ತಂದೆಯವರು ಅಲ್ಲಿ ಹೋಗಿ ಡೈಲಾಗ್ಸ್ ಪ್ರಾಕ್ಟೀಸ್ ಮಾಡಿ ಬರ್ತಾ ಇದ್ದೆ. ಎಲ್ಲ from the beginning to the end ನನ್ನ ಡೈಲಾಗ್ಸ್ ಎಲ್ಲ ನನ್ನ ಪಕ್ಕ ಇತ್ತು. ಇದೆಲ್ಲ ರೆಡಿ ಆಯಿತು. ಬರೀ ಶೂಟಿಂಗ್ ಡೇಟ್ಸು ಎಲ್ಲ ಅಂಬರೀಷು, ಲೋಕೇಶು, ಅನಂತನಾಗು ಯಾರ್ಯಾರಿದ್ದಾರೋ ಎಲ್ಲರದ್ದು ಕಾಲ್ ಶೀಟ್ ಎಲ್ಲ ಅವ್ರದ್ದೊಂದು ಪ್ಲ್ಯಾನಿಂಗ್ ಇದೆ. ದೊಡ್ಡ ಪ್ರೊಡಕ್ಷನ್ ಅದು. ಸಿಪಾಯಿ ರಾಮು ಎಲ್ಲ ಮಾಡಿದ್ದವರು ಅವರೇ ಅನಿಸುತ್ತೆ ನನಗೆ. So it's a big producer. So ಒಂದು ಶೆಡ್ಯೂಲ್ ಇದು ಮಾಡಿ 2 ಶೆಡ್ಯೂಲ್ಸ್ನಲ್ಲಿ ಪಿಕ್ಚರ್ ಫಿನಿಶ್. ನಂದು ಒಂದು ಶೆಡ್ಯೂಲ್ನಲ್ಲಿ ನನ್ನ ಪಾತ್ರ ಎಲ್ಲ ಮುಗಿಯುತ್ತೆ. ಸೊ ನನಗೆ ಆ ಫಸ್ಟ್ ಶೂಟಿಂಗ್ ಶುರು ಆಗಿದ್ದೆ ಆ ಹಾಡಿಂದ, ನಿನ್ನ ನೀನು ಮರ್ತರೇನೋ ಹಾಡಿಂದ. ನಾನು ಚೆನ್ನಾಗಿದೆ ಅಷ್ಟು ತನಕ. ಶೂಟಿಂಗ್ ಶುರು ಆಗೋಕೆ ಒಂದೆರಡು ದಿನ ಮುಂಚೆ ವಿಪರೀತ ಜ್ವರ, ಹೈ ಫೀವರು ನನಗೆ, ತುಂಬ ಹೈ ಫೀವರು. ಆಮೇಲೆ ಆದರೂ ಶೂಟಿಂಗ್ ಹೋಗಬೇಕಲ್ಲ, ಆವಾಗ ಮೊಬೈಲ್ ಇಲ್ಲ, ಲ್ಯಾಂಡ್ಲೈನ್ ಇಲ್ಲ, ಏನೂ ಇಲ್ಲ. ಗಾಡಿ ಬರುತ್ತೆ, ಅಂಬಾಸಿಡರ್ ಗಾಡಿ ಬಂತು. ನಾನು ನಮ್ಮ ತಂದೆ ಹೋಗಿದ್ದೆ, ಜ್ವರ ಇದ್ದರೂ ಹೋಗಿದ್ವಿ ನಾವು.
ನಮ್ಮ ಲೋಕಲ್ ಡಾಕ್ಟರ್ ಹತ್ರ ಹೋಗಿ ಬಂದಿದ್ವಿ, ಆದರೂ ಸರಿ ಆಗಲಿಲ್ಲ, ಹಾಗೂ ಹೋಗಿದ್ವಿ ನಾವು. ಅಲ್ಲಿ ಹೋದ್ಮೇಲೆ ನಮ್ಮ ಮೇಕಪ್ ಅವರು ನಾನು ಮುಟ್ಟಿದ ತಕ್ಷಣ ಹೇಳಿದ್ರು, ಏನಮ್ಮ ಏನು ನಿನಗೆ ತುಂಬ ಜ್ವರ ಇದೆಯಲ್ಲ. ಆವಾಗ ಅಷ್ಟರಲ್ಲೇ ಗೊತ್ತಾಗುತ್ತೆ ಎಲ್ರಿಗೂ, ಪಾಸ್ ಆಗುತ್ತೆ ಈ ಥರ ಜ್ವರ ಜ್ವರ ಇದೆ ಜ್ವರ ಇದೆ ಅಂತ ಹೇಳಿ. ನಾನು ಸೆಟ್ಟಿಗೆ ಹೋಗಿದ್ದೆ. ಸೆಟ್ನಲ್ಲಿ ಹೋಗುವಾಗ ಇವರು ವೈಯರ್ ಸ್ವಾಮಿಯವರು, ಅಯ್ಯೋ ತುಂಬ ಜ್ವರ ಇದೆಯಲ್ಲ, ಏನು ಮಾಡೋದು, ಏನು ಮಾಡಬೇಡಿ ನೀವು, ಅಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಥರ ಇದೆಯಲ್ಲ ಅಲ್ಲಿ ಕೂತ್ಕೊಂಡು ಹಾಡು ಹೇಳಿ ಅಷ್ಟೇ ಅಂತ. ಆದರೂ ಅವರು ಅವರೇ ಡಿಸ್ಕಸ್ ಮಾಡ್ತಾಯಿದ್ರು, ಏನು ಜ್ವರನೋ ಏನು, ಅವರು ಪ್ಲ್ಯಾನ್ ಅಲ್ವಾ, ಟೈಫಾಯ್ಡಾ ಏನೋ ಅಂದರೆ ಸಿಂಪಲ್ ಆಗಿದೆ ಅಂತ ಹಾಫ್ ಡೇನಲ್ಲೇ ಪ್ಯಾಕಪ್ ಮಾಡಿಬಿಟ್ರು. ಒಂದು 2-3 ಶಾರ್ಟ್ ತೊಗೊಂಡು ಪ್ಯಾಕಪ್ ಮಾಡಿ ಮ್ಯಾನೇಜರ್ಗೆ ಹೇಳಿ ನನಗೆ ಒಂದು ಡಾಕ್ಟರ್ಗೆ ತೋರಿಸಿ ಏನಿದೆ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ನಾನು ನಮ್ಮ ತಂದೆ ಆವಾಗಲೇ ನಮಗೆ ಅಲ್ಲಿ ರಿಚ್ಮಂಡ್ ಸರ್ಕಲ್ನಲ್ಲಿ ಗುರುರಾಜ್ ರಾವ್ ಅಂತ ಒಬ್ಬರು ಡಾಕ್ಟ್ರು ಅಲ್ಲಿ ಕರ್ಕೊಂಡು ಹೋದರು. ಅಲ್ಲಿ ಡಾಕ್ಟ್ರು ಹೇಳಿದ್ರು, ಏನು don't worry anything, I will give you a strong injection, I give you, will become all right ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ನೋಡಿದ್ರೆ ಜ್ವರ ಇಲ್ಲ. I was very happy, ನಂಗೆ ತುಂಬ ಖುಷಿ ಆಯಿತು, ಅಯ್ಯೋ ಜ್ವರ ಇಲ್ವಲ್ಲ ಏನೂ ಇಲ್ವಲ್ಲ ಅಂತ ಹೇಳಿ. ತಕ್ಷಣ ನಾನು ಹಾಗೆ ಮುಖ ತೊಳೆಯೋಕ್ಕೆ ಮಿರರ್ ನೋಡಿದರೆ ಫುಲ್ ಫೇಸ್ ಒಂಥರ ಗುಳ್ಳೆ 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 ಥರ ಇತ್ತು ಫುಲ್ ಫೇಸ್.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಸ್ಟ್ರಾಂಗ್ ಇಂಜೆಕ್ಷನ್ ಕೊಟ್ರಲ್ಲ ಅವರು, ಸೊ ಅಲರ್ಜಿ ಆಯಿತು.
ಅಲರ್ಜಿ.
ಅದರಲ್ಲೂ ಹೋಗಿದ್ದೆ ನಾನು. ಆವಾಗ Chitti Babu cameraman, Chitti Babu is a big cameraman ಅಲ್ವಾ, ಅವ್ರು ಹೇಳಿದ್ರು ಡೋಂಟ್, ಏ ಹುಡುಗಿ ನೀನು ಇದು ಮಾಡಬೇಡ, ಗಾಬರಿ ಮಾಡ್ಕೋಬೇಡ. ಅವ್ರು ಹಾಗೆ ಮಾತಾಡೋರು, ತೆಲುಗು ಅವರು, ಕನ್ನಡ ಅಷ್ಟು ಬರಲ್ಲ. ಏ ಹುಡುಗಿ ಗಾಬರಿ ಮಾಡ್ಕೋಬೇಡ, ಚೆನ್ನಾಗಿ ಮೇಕಪ್ ಮಾಡ್ಕೊ, ನಾನು ನಿನ್ನ ಚೆನ್ನಾಗಿ ತೋರಿಸ್ತೀನಿ ಅಂದರು ಅವರು.
ಗುಳ್ಳೆ ಮೇಲೆ ಮೇಕಪ್.
ಅದ್ರ ಮೇಲೇ ಮೇಕಪ್ ಮಾಡಬೇಕು, ಅದ್ರ ಮೇಲೇ ಮೇಕಪ್ ಮಾಡಿ ಹೋಗಿದ್ದೆ. ಆದ್ರೆ ಒಂದೊಂದು ಶಾರ್ಟ್ನಲ್ಲಿ ಲಾಸ್ಟ್ನಲ್ಲಿ ನೀವು ನೋಡ್ಬೋದು ತುಂಬ ರಶ್ ರಶ್ ಥರ ಒಂಥರ. ಆದರೂ ಅದು ನೋಡೋ ತನಕ ನನ್ನ ಸಮಾಧಾನ ಇರಲಿಲ್ಲ. ರಶಸ್ ಬಂದಮೇಲೆ ಚೆನ್ನಾಗಾಯಿತು, ಚೆನ್ನಾಗಿ ಬಂತು. ಆಮೇಲೆ ಅವ್ರಿಗೆ ಹೇಗೆ ಗೊತ್ತಾಯಿತು ಇದು ಜಸ್ಟ್ ವೈರಲ್ ಫೀವರ್, ದೊಡ್ಡ ಫೀವರ್ ಏನಲ್ಲ ಅಂತ ಅಲ್ಲ, ಅದು ಏನು ಕಂಬರ್ ಮಾಡಿದ್ರಲ್ಲ.
ಅಲ್ಲ.
ಚಿಟ್ಟಿ ಬಾಬು ಹೇಳಿದ್ಮೇಲೆ ಅವರು ಏನು ಹೇಳೋದಿಲ್ಲ, ವೈಆರ್ ಸ್ವಾಮಿ ಅವರು. ಚಿಟ್ಟಿ ಬಾಬುನೇ ಹೇಳಿದಾರೆ, ಅವರೇ ಅಲ್ವಾ ಕ್ಯಾಮ್ರಾಮೆನ್ನು. ಸೊ ಅವ್ರು ನೋಡಿ ಹೇಳಿದ್ರು ನಾನು ಕವರ್ ಮಾಡ್ತೀನಿ ಅಂತ ಹೇಳಿ. ಮತ್ತೆ ರಶಸ್ ನೋಡಿದ್ರು ಅವರು, ಮೆಡ್ರಾಸ್ ಹೋಗಿ ರಶಸ್ ನೋಡಿದ್ರು. ರಶಸ್ ಎಲ್ಲ ಚೆನ್ನಾಗಿ ಬಂತಲ್ಲ. ಸೊ it was, ಆವಾಗೆಲ್ಲ ಮಾನಿಟರ್ ಇರಲಿಲ್ಲ, ಬರೀ ರಶಸ್ ಬರಬೇಕು. ಹಾಗೆ ಆ ಪಿಕ್ಚರ್ ಆಗಿದ್ದು ನಂದು. ಆ ಪಿಕ್ಚರ್ನಲ್ಲೇ ಅಂಬರೀಷ್ ಅವ್ರಿಗೆ ಆ ಪ್ರಶಸ್ತಿ ಫಸ್ಟ್ ಬಂದಿದ್ದು, ಬೆಸ್ಟ್ ವಿಲನ್ ಅಂತ ಹೇಳಿ. ಧೀರೇಂದ್ರ ಗೋಪಾಲ್ ಇದ್ದರು. ನನಗೂ ಅದಕ್ಕೆ ತುಂಬ ಪ್ರಶಸ್ತಿಗಳು ಬಂತು ದೇವರ ಕಣ್ಣು ಚಿತ್ರಕ್ಕೆ. ಪೇಮೆಂಟ್ ನನಗೆ 7,000 ಆವಾಗ 7,000 ಕೊಟ್ಟಿದ್ರು.
ಅವಾಗ ಹೇಳಿದಾಗ.
ಅದಕ್ಕೆ ಒನ್ಸ್ ಕಟ್ ಮಾಡಿದರೆ 6,000.
ಹ್ಞೂ
ಆವಾಗ ಆರ್ತಿಗೇನೆ ನನ್ನ ಪ್ರಕಾರ 15,000 ಕೊಟ್ಟಿದ್ರು. ಆವಾಗ ಆರತಿ ಅವ್ರಿಗೆ, ಮೊದಲೇ ಆರತಿ ಅವ್ರಿಗೆ 15,000 ಕೊಟ್ಟಿದ್ರು, ನನಗೆ 7,000 ಅಂತ ಹೇಳಿದರು. 7,000 ಒಂದು ಕಟ್ ಮಾಡಿದರೆ ನನಗೆ 6,000 ಆವಾಗಲೇ ಕೊಟ್ಟರು. ಇದು ಬಯಲುದಾರಿಗೆ ನನಗೆ ಪ್ರಶಸ್ತಿ ಬಂತು. ನಾನು ಹೇಳಿದ್ನಲ್ಲ ನಿಮಗೆ ಬಯಲುದಾರಿದು 5 ಸ್ಟೇಟ್ ಅವಾರ್ಡ್ ಬಂದಿದ್ದೆ ಹೇಳಿಲ್ವಾ? ಹಾಂ, ಬಯಲುದಾರಿ ಚಿತ್ರಕ್ಕೆ ನನಗೆ ಸ್ಟೇಟ್ ಅವಾರ್ಡ್ ಬಂದಿತ್ತು. ಆವಾಗ ಒಂದು ಸಿಲ್ವರ್ ಮೆಡಲು, ಆಮೇಲೆ 5,000 ರುಪೀಸ್ ಕೊಟ್ಟರು.
ಹ್ಞೂ
5,000 ಇಲ್ಲ 4,000 ಅನಿಸುತ್ತೆ. ಆ 4,000 ಒಂದು ಸಿಲ್ವರ್ ಮೆಡಲು. ಆ 4,000ನಲ್ಲಿ ನಾನು ನಮ್ಮ ತಂದೆಗೆ ಹೇಳಿದ್ದೆ, ನನಗೆ ಒಂದು ಟೇಪ್ ರೆಕಾರ್ಡರ್ ಬೇಕು ಅಂತ. ಟೇಪ್ ರೆಕಾರ್ಡರ್ ತುಂಬ ಆಸೆ ಇತ್ತು ನನಗೆ, ಹಾಡು ಕೇಳೋದು ಮೊದಲೇ ನನಗಿಷ್ಟ. ಸೊ ಟೇಪ್ ರೆಕಾರ್ಡರ್ ಬೇಕು. ನಮ್ಮ ತಂದೆ ಹೇಳಿದರು, ಚಿನ್ನ ಗೋಲ್ಡ್ ತಗೊಳ್ಳೋಣ ಅಂತ ಹೇಳಿ. ಫಸ್ಟ್ ಟೇಪ್ ರೆಕಾರ್ಡರ್ ತಗೊಳ್ಳಿ, ಆಮೇಲೆ ಏನು ಬೇಕಾದರೂ ಮಾಡಿ ಅಂದೆ. ಟೇಪ್ ರೆಕಾರ್ಡ್ ತಂದು ಕೊಟ್ಟರು. ಆಮೇಲೆ ಅದರಲ್ಲಿ ನನಗೆ ಚಿನ್ನದ ನೆಕ್ಲೆಸ್ ತಗೊಂಡೆ ನಾನು, ಚಿನ್ನದ ಜುಮ್ಕಿ ತಗೊಂಡೆ, ಓಲೆ ತಗೊಂಡೆ, ಬಳೆ ತಗೊಂಡೆ. ಇಷ್ಟೆಲ್ಲ 4,000ದಲ್ಲಿ ತಗೊಂಡೆ ನಾನು, ಟೇಪ್ ರೆಕಾರ್ಡರ್ ಸಹಿತ. ಆಮೇಲೆ ಅದೆಲ್ಲ ಜುಮ್ಕಿ ಎಲ್ಲ ಯಾಕೆ ನಮಗೆ ಹೆಣ್ಮಕ್ಳೇನಿಲ್ವಲ್ಲ ಅಂತ ಹೇಳಿ ಮಾರುವಾಗ 1 ಲಕ್ಷದ ಮೇಲೆ ಬಂತು. ಅದು 20-25 ವರ್ಷದ ಹಿಂದೆ ಮಾರೋವಾಗ. ಇವಾಗಿದ್ರೆ ಎಷ್ಟು ಬರ್ತಾ ಇತ್ತೋ ಏನೋ. ಅದು ಒಂದು 30 ಇಯರ್ಸ್ ಆಗಿರಬಹುದು ಅದು ಮಾರಿ.
ಹ್ಞೂ
ಆವಾಗ ಅಷ್ಟು ಬಂತು.
ಅಂದರೆ ಬಯಲುದಾರಿನಲ್ಲಿ ಬಂದ ಪೇಮೆಂಟಲ್ಲಿ ಬರೀ ಒಡವೆಗಳು ತಗೊಂಡ್ರಿ?
<laughs> ಒಂದು ಟೇಪ್ ರೆಕಾರ್ಡರ್ ತಗೊಂಡೆ.
ಓಕೆ, ಇದರಲ್ಲಿ 6,000 ಬಂದಿದ್ರಲ್ಲಿ
ಯಾವುದ್ರಲ್ಲಿ? 6,000. ಅದು ಸ್ಪೆಷಲ್ ಆಗಿ ಏನೂ ತಗೊಂಡಿಲ್ಲ. ಅದು ಏನಾದರೂ ನನ್ನ ಪರ್ಸ್ನಲ್ ಖರ್ಚಿಗೆ, ಮತ್ತು ಹಾಗೆ ಸ್ವಲ್ಪ ಮನೇಲಿ ಮನೆಗೆ ಕೊಡೋದು ನನ್ನ ಪರ್ಸ್ನಲ್ ಖರ್ಚು. ನಾವು ಸಿನಿಮಾ ಎಲ್ಲ ನೋಡ್ತಾ ಇದ್ವಿ ಹಾಗೆ.
ನಿಮ್ಮ ಪೇಮೆಂಟ್ ಬರ್ತಿತ್ತಲ್ಲ, ಅದನ್ನು ಮ್ಯಾನೇಜ್ ಮಾಡ್ತಿದ್ದೆ ಯಾರು?
ನಮ್ಮ ತಂದೆಗೆ ಕೊಡ್ತಾ ಇದ್ದೆ ನಾನು. ನಮ್ಮ ಅದು ಬ್ಯಾಂಕ್ ನನ್ನ ತಂದೆ ನನ್ನ ಅಕೌಂಟ್ಗೆ ಹಾಕ್ತಾಯಿದ್ರು. ಅವ್ರಿಗೆ ಅವ್ರು ಏರ್ಫೋರ್ಸಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ, ಅವ್ರಿಗೆ ಪೆನ್ಷನ್ ಎಲ್ಲ ಬರ್ತಾಯಿತ್ತು. ನನ್ನ ಅದು ನನಗೇನೆ ಹಾಕ್ತಾಯಿದ್ರು ಅವರು.
ಅಲ್ಲ, ಅದರಿಂದ ನೀವು ಪ್ರಾಪರ್ಟಿ ಮಾಡೋದು ಅದು ಇದನ್ನು ಮಾಡಲಿಲ್ಲ, ತೊಗೊಳ್ಳಿಲ್ಲ ಪೇಮೆಂಟಿಂದ?
ಪ್ರಾಪರ್ ನನಗೆ ಅದೆಲ್ಲ ಗೊತ್ತೇ ಇಲ್ಲ. ಆವಾಗ ಕೆಲವರೆಲ್ಲ ನನಗೆ ಹೇಳಿದ್ದಾರೆ, ನನಗೆ ಅಶ್ವಥ್ ನಾರಾಯಣ್ ಒಬ್ರು ಇದ್ರಲ್ವ, ಜಯಲಕ್ಷ್ಮಿ ಸೈಟ್ ತಗೋ ಸೈಟ್ ತಗೋ ಅಂತ ಕೇಳಿದ್ರು. ಸೈಟ್ ಅಂದರೆ ಏನು ಅಂತಾನೆ ನನಗೆ ಗೊತ್ತಿಲ್ಲ.
ಹ್ಞೂ
ಹೌದು, ನಾನು ಹೇಳಿದ್ನಲ್ಲ, ನಾನು ರಾಜಾಜಿನಗರ್ನಲ್ಲಿ ದೇವರ ಕಣ್ಣಲ್ಲಿ ಒಂದು ಸೀನ್ ಇದೆ. ನನಗೆ ಹಳೆ ನೆನಪೆಲ್ಲ ಹೋಗುತ್ತೆ. ಹಳೆ ನೆನಪು ಹೋಗಿ ನಾನು ಇಳಿದು ಬಿಟ್ಟು ನಡೀತೀನಿ. ಆವಾಗ ಲೋಕೇಶ್ ಹಿಂದೆಗಡೆಯಿಂದ ಬರ್ತಾರೆ, ರೇಖಾ ರೇಖಾ ಅಂತ ಕರೀತಾರೆ. ಹೀಗೆ ತಿರುಗಿ ನೋಡಿಬಿಟ್ಟು ಯಾರು ನೀವು ಅಂತ ಕೇಳ್ತೀನಿ ನಾನು. ಆ ಸೀನ್ ಮಾಡೋವಾಗ ರಾಜಾಜಿನಗರ್ ರಾಜಾಜಿನಗರ ಹೇಗಿದೆ, ಜಸ್ಟ್ ವೆರಿ ಮೇನ್ ಸೆಂಟರ್, ಕಾಡು, ಫುಲ್ ಕಾಡು. ಈ ಥರ ಆಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು? ಬ್ಯಾಂಗ್ಳೂರು ಹಿಂಗಾಗುತ್ತೆ ಅಂತ ಯಾರಿಗೆ? ಫುಲ್ ಕಾಡು. ಕೆಲವರೆಲ್ಲ ಹೇಳಿದ್ದಾರೆ, ತುಂಬ ಜನ ಅಲ್ಲಿ ಸೈಟ್ ಬರೋದು ಪೇಮೆಂಟೇ ಕಮ್ಮಿ. ಆವಾಗ ಸೈಟ್ ಅಂದರೆ ಕೂಡ ಸಿಗ್ತಾ ಇತ್ತು ಅನಿಸುತ್ತೆ. ನಾವು ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡಿಲ್ಲ. ಆವಾಗ ಸೈಟ್ ಏನಿದೆ, ಕಾಡದು, ಎಲ್ಲಿಂದ ಸೈಟ್, ಯಾರನ್ನ ಕೇಳೋದು?
ಬರೀ ಒಡವೆ
ಇವಾಗ ನಾವು ಕಾಡು ಹೋಗ್ತೀವಿ ಅಲ್ವಾ, ಕಾಡಿನಲ್ಲಿ ಹೋಗುವಾಗ ಸೈಟ್ ಬಗ್ಗೆ ನಾವು ಏನಾದರೂ ಯಾರಿಗಾದ್ರೂ ಕೇಳ್ತೀವ?
ಅಲ್ಲ, ಬರೀ ತೊಗೊಂಡಿದ್ದು ಬರೀ ಒಡವೆ ಮಾತ್ರ.
ಹಾಂ, ಅದು ಚಿನ್ನ ಏನದು ಮಾಡಿದ್ದು, ಅದು ಮಾಡಿದ್ದು ಹಾಗೆ.
ಹೈಯೆಸ್ಟ್ ಪೇಮೆಂಟ್ ಎಷ್ಟು ತೊಗೊಂಡಿರೋದು?
ಆವಾಗನಾ ಅಷ್ಟೇ, ನಾನು 7-8 ಆಯ್ತಾ ಆವಾಗಷ್ಟೇ. ನಾನು 78ನಲ್ಲಿ ಮದುವೆ ಆದಮೇಲೆ ಅಷ್ಟೇ 80, 81 ತನಕ ಮಾಡಿದ್ದೆ, ಅಷ್ಟೇ ಮಾಡಿದ್ದು, ಮತ್ತೆ ಮಾಡೇ ಇಲ್ಲ ನಾನು. ರಾಜ್ಕುಮಾರ್ ಅವ್ರಿಗೆ ಆವಾಗ ನನ್ನ ಪ್ರಕಾರ 73 ನಾನು ಹೇಳಿದ್ನಲ್ಲ, ನನಗೆ 3000 ಸೀತೆ ಎಲ್ಲ ಸಾವಿತ್ರಿಗೆ ಕೊಡೋವಾಗ ವಿಷ್ಣುವರ್ಧನ್ಗೆ 5000. ಹೌದು, 5000 ಇವರಿಗೆ ಅವರೇ ಹೇಳಿದ್ದಾರೆ, ವಿಷ್ಣುನೇ ಹೇಳಿದರು ನನಗೆ 5000 ಅಂತ. ರಾಜ್ಕುಮಾರ್ಗೆ 25,000 ಏನೋ ಹೈಯೆಸ್ಟ್. ಉಡುಪಿ ಜಯರಾಮ್ ಹೇಳ್ತಾ ಇದ್ರು. ಉಡುಪಿ ಜಯರಾಮ್ ತಾನೇ ಎಲ್ಲ ಡ್ಯಾನ್ಸ್ ಮಾಡೋ, ಇದು ಡೈರೆಕ್ಷನ್ ಮಾಡೋದು ರಾಜ್ಕುಮಾರ್ ಪಿಕ್ಚರ್ಸ್ಗೆ. 25,000 ಅವ್ರಿಗೆ. ಆವಾಗ CVL Shastri ಕಳ್ಳಕುಳ್ಳ ಮಾಡುವಾಗ ಈ ಲೇಔಟ್ ಎಲ್ಲ ಮಾಡಿದ್ದು, ವಿದ್ಯಾರಣ್ಯಪುರಂ ಲೇಔಟ್ ಎಲ್ಲ ಮಾಡಿದ್ದು ಇವರು CVL Shastri. ಆವಾಗ CVL Shastri ಹೇಳಿದ್ದಾರೆ ನಮಗೆ, ನಿಮಗೆ ಸೈಟ್ ಬೇಕಾದರೆ ತಗೊಳ್ಳಿ ಇಲ್ಲಿ ಅಂತ. ಅಲ್ಲಿ ಆವಾಗ ನೋಡಿ ನಂಜಪ್ಪ ಸರ್ಕಲ್ ಇದೆಯಲ್ಲ, ನಿಮ್ಗೆ ಗೊತ್ತಿದೆ ನಂಜಪ್ಪ ಸರ್ಕಲ್, ಅದೇ ಲಾಸ್ಟು. ಅಲ್ಲಿಂದ ಮುಂದಕ್ಕೆ ಏನೂ ಇಲ್ಲ, ಕಾಡು. ಆ ಸರ್ಕಲ್ ಒಂದಿತ್ತು, ಅದೇ ಲಾಸ್ಟು. ನಂಜಪ್ಪ ಸರ್ಕಲ್ ಅಲ್ಲ ಅದು, ನಂಜಪ್ಪ ಸರ್ಕಲು ಅಲ್ಲ, ಹಾಂ ಅದೇ ಆ ಸರ್ಕಲೇ ಲಾಸ್ಟು, ಮುಂದೆ ಏನೂ ಇಲ್ಲ, ಕಾಡು. ಸೊ ಆ ಕಾಡಿನಲ್ಲಿ ನಮ್ಮ ತಂದೆಗೆ, ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನಮ್ಮ ತಂದೆ ಅಯ್ಯೋ ಈ ಕಾಡಿನಲ್ಲಿ ನಾವು ದುಡ್ಡು ಕಳ್ಕೊಳ್ಳೋದು ಬೇಡ ಅಂತ ನಮ್ಮ ತಂದೆಯವರು ಹೇಳಿದ್ದಾರೆ.